ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಸಂಚಿಕೆಯ ವಿಡಿಯೋದಲ್ಲಿ ಕಳುವಾದ ಶಂಖದ ಕತೆ, ಅಂದರೆ ಗಣೇಶನ ಪೂಜೆಯ ಮಹತ್ವದ ಬಗ್ಗೆ ನೋಡೋಣ ಹಾಗೂ ಇದರ ಹಿಂದೆ ಇರುವ ನೀತಿ ಕತೆ ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ ಹಾಗೂ ಎಲ್ಲರೂ ದಯವಿಟ್ಟು ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ವಿಷ್ಣು ಸಹ ಗಣೇಶನ ವರ್ತನೆಗಳಿಗೆ ಹೇಗೆ ಪಶ್ಚಾತ್ತಾಪ ಪಡಬೇಕಾಯಿತು ಎಂಬುದನ್ನು ತೋರಿಸುವ ಅದ್ಭುತ ಕಥೆ ಇದು. ವಿಷ್ಣು ಒಂದು ಶಂಖವನ್ನು ಹೊಂದಿದ್ದ. ಒಂದು ದಿನ ಶಂಖ ಕಾಣೆಯಾಯಿತು. ಎಲ್ಲಿ ಹುಡುಕಿದರೂ ಸಿಗಲಿಲ್ಲ. ಇದು ಅವನಿಗೆ ತುಂಬ ಸಿಟ್ಟು ಬರಿಸಿತು. ಶಂಖವನ್ನು ಹುಡುಕುವಲ್ಲಿ ಅವನ ಎಲ್ಲ ಪ್ರಯತ್ನಗಳು ವಿಫಲವಾದವು. ಶಂಖಕ್ಕಾಗಿ ಹುಡುಕಾಟ ನಡೆಸುವಾಗ ವಿಷ್ಣು ಇದ್ದಕ್ಕಿದ್ದಂತೆ ದೂರದಿಂದ ಹೊರಹೊಮ್ಮುತ್ತಿದ್ದ ಶಂಖದ ನಾದವನ್ನು ಕೇಳಿದನು. ಅವನು ಆ ದಿಕ್ಕಿನಲ್ಲಿ ಅದನ್ನು ಹುಡುಕಲು ಪ್ರಾರಂಭಿಸಿದನು. ಕೈಲಾಸ ಪರ್ವತದಿಂದಲೇ ಶಬ್ದ ಬರುತ್ತಿದೆ ಎಂದು ಶೀಘ್ರದಲ್ಲೇ ಅವನಿಗೆ ಅರಿವಾಯಿತು. ಅವನು ಪರ್ವತವನ್ನು ತಲುಪಿದಾಗ ಶಂಖವನ್ನು ಗಣೇಶನು ತೆಗೆದುಕೊಂಡಿದ್ದಾನೆಂದು ತಿಳಿಯಿತು. ಅದನ್ನು ವಾಪಸ್ಸು ಕೊಡುವಂತೆ ಗಣೇಶನನ್ನು ಕೇಳಿದನು. ಅದನ್ನು ಗಣೇಶ ಕೇಳುವುದಿಲ್ಲ ಎಂದು ಅರಿತಿದ್ದ ವಿಷ್ಣು ಶಿವನ ಮೂಲಕ ಗಣೇಶನನ್ನು ಕೇಳಿಸಿದಾಗಲೂ ಒಪ್ಪಲಿಲ್ಲ. ಗಣೇಶನನ್ನು ಒಲಿಸಿಕೊಳ್ಳುವ ಏಕೈಕ ಮಾರ್ಗವೆಂದರೆ ಅದು ಪೂಜೆ ಎಂಬುದು ವಿಷ್ಣುವಿಗೆ ಗೊತ್ತಿತ್ತು. ಆದ್ದರಿಂದ ವಿಷ್ಣು ವಿನಾಯಕನನ್ನು ಪೂಜೆ ಮಾಡಿದನು. ಪೂಜೆಗೆ ಬೇಕಾದ ಎಲ್ಲ ವಸ್ತುಗಳನ್ನು ತಂದು ಗಣೇಶನನ್ನು ಹೃದಯದಿಂದ ಪೂಜಿಸಿದರು. ಇದನ್ನು ನೋಡಿದ ಗಣೇಶನಿಗೆ ತುಂಬ ಸಂತೋಷವಾಯಿತು. ಆಗ ಅವನು ವಿಷ್ಣುವಿನ ಶಂಖವನ್ನು ಹಿಂತಿರುಗಿಸಿದನು. ಈ ಕಥೆಯಿಂದ ನಮಗೆ ದೊರೆಯುವ ನೀತಿ ಏನೆಂದರೆ, ಈ ಕಥೆಯು ಗಣೇಶನ ಪೂಜೆ ಎಷ್ಟು ಮಹತ್ವವನ್ನು ಹೊಂದಿದೆ ಎಂಬುದನ್ನು ಹೇಳುತ್ತದೆ. ವಿಷ್ಣು ಸಹ ಗಣೇಶನನ್ನು ಪೂಜಿಸಲು ಹಿಂಜರಿಯಲಿಲ್ಲ ಎಂಬುದನ್ನು ತಿಳಿಯಬಹುದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಹಾಗೂ ಇನ್ನು ಮುಂದಿನ ಸಂಚಿಕೆಯಲ್ಲಿ ಗಣೇಶನ ಮತ್ತೊಂದು ವಿಡಿಯೋದೊಂದಿಗೆ ಬರೋಣ. ಧನ್ಯವಾದಗಳು.